ಬಬ್ಬೂರುಕಮ್ಮೆ ಸೇವಾ ಸಮಿತಿಯ ಸರ್ವ ಸದಸ್ಯರ ವಾರ್ಷಿಕ ಸಭೆ ಕರೆಯಲಾಗಿದೆ. ಈ ಸಭೆಗೆ ಜುಲೈ 19ರಂದು ದಿನಾಂಕ ನಿಗದಿಯಾಗಿದ್ದು, ಶಿವಮೊಗ್ಗದ ಮಾತಾ ಮಾಂಗಲ್ಯ ಮಂದಿರದಲ್ಲಿ ಆಯೋಜನೆ ಮಾಡಲಾಗಿದೆ. ಈ ಸಭೆಯಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಶೈಕ್ಷಣಿಕ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಲಾಗುತ್ತದೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಸಮಿತಿಯ ಅಧ್ಯಕ್ಷರಾದ ಗುರುಮೂರ್ತಿ ಮಾಹಿತಿ ನೀಡಿದ್ದಾರೆ.
ಒಳಪಂಗಡದಲ್ಲಿ ಬಬ್ಬುರಕಮ್ಮೆ ಎಂಬುವಂಥದ್ದು ಒಂದು ಬ್ರಾಹ್ಮಣ ಸಮಾಜ. ಈ ನಮ್ಮ ಬಬ್ಬುರಕಮ್ಮೆ ಅನ್ನುವಂಥದ್ದು ಊರು ಆಂಧ್ರ ಪ್ರದೇಶದ ಬಬ್ಬೂರು ಎಂಬುದು ನಮ್ಮ ಮೂಲ ಊರು. ನಮ್ಮ ಆರಾಧ್ಯ ದೇವ ಸೂರ್ಯನಾರಾಯಣ. ಆರೋಗ್ಯಂ ಭಾಸ್ಕರಾದಿತ್ಯೇದನ್, ಆರೋಗ್ಯ ಬೇಕು ಅಂತಾದರೆ ಸೂರ್ಯನನ್ನು ಪ್ರಾರ್ಥನೆ ಮಾಡಬೇಕು ಅಂತ. ಹಾಗಾಗಿ ನಾವೆಲ್ಲರೂ ವಿಶೇಷವಾಗಿ ಸೂರ್ಯನಾರಾಯಣನ ಆರಾಧನೆ ಮಾಡುವಂತಹ ಒಂದು ಜನ. ಆ ಸೂರ್ಯನ ಅನುಗ್ರಹ ಹಾಗೆಯೇ ಪ್ರಪಂಚದ ಚರಾಚರ ವಸ್ತುಗಳಲ್ಲಿ ಸೂರ್ಯನ ಪ್ರಕಾಶ ವಿಶೇಷವಾದ ಕೆಲಸವನ್ನು ಮಾಡ್ತಾಯಿದೆ. ನಾವು 2009ರಲ್ಲಿ ಶಿವಮೊಗ್ಗ ನಗರ ಜಿಲ್ಲಾ ಬಬ್ಬುರುಕಮ್ಮೆ ಸೇವಾ ಸಮಿತಿ ಎಂಬ ಸಂಘವನ್ನು ಹುಟ್ಟಾಕಿದ್ವಿ. ಅಲ್ಲಿಂದ ಹಿಡಿದು ಇಲ್ಲಿಯವರೆಗೆ ನಿರಂತರವಾಗಿ 16 ವರ್ಷಗಳು ಈ ಸಂಘ ಮುನ್ನಡೀತಾ ಬಂದಿದೆ. ಈ ಸಂಘದಲ್ಲಿ ಅನೇಕ ರೀತಿಯಾದ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೇವೆ. ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಹೀಗೆ ನಾನಾ ರೀತಿಯಾದಂತಹ ಕೆಲಸಗಳನ್ನು ಈ ಸಂಘದ ಅಡಿಯಲ್ಲಿ ಮಾಡ್ತಾ ಬಂದಿದ್ದೇವೆ. ಇದೊಂದು ಸೇವಾ ಸಂಘ. ಈ ಸಂಘದಲ್ಲಿ ಸುಮಾರು ಇಂದಿಗೆ 950 ಜನ ಸದಸ್ಯರನ್ನು ಒಳಗೊಂಡಿದೆ ಸಂಘ. ನಮ್ಮ ಸಂಖ್ಯೆ 1,500ದಷ್ಟಿದೆ. ಇನ್ನೊಂದಷ್ಟು ನಾವು ಮೆಂಬರ್ಶಿಪ್ಪನ್ನು ಮಾಡುವಂತಹ ಕೆಲಸವನ್ನೀಗಾಗಲೇ ಮಾಡ್ತಾ ಇದ್ದೇವೆ. ಇದರ ಅಡಿಯಲ್ಲಿ ಪ್ರತಿ ವರ್ಷ ವಿಶೇಷವಾಗಿ ಪ್ರತಿಭಾ ಪುರಸ್ಕಾರ SSLC ಮತ್ತು PUC ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಪ್ರತಿ ವರ್ಷ 4 ಅಥವಾ 5 ಧಾರ್ಮಿಕ ಕೆಲಸಗಳನ್ನು, ಜೊತೆಗೆ ಸಂಗೀತ ಉತ್ಸವಗಳನ್ನು, ಭರತನಾಟ್ಯಾದಿಗಳನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ಅನೇಕ ರೀತಿಯಾದಂತಹ ಜನರನ್ನು ಗುರುತಿಸಿ ಅನೇಕ ರೀತಿಯ ಸನ್ಮಾನಗಳನ್ನು ಮಾಡಿದ್ದೇವೆ. ಈ ವರ್ಷ ಪ್ರತಿ ವರ್ಷದಂತೆ ನಮ್ಮದು ವಾರ್ಷಿಕ ಮಹಾಸಭೆ ಜೊತೆಗೆ 2 ದಿನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ದಿನಾಂಕ 19/7/2025ರ ಶನಿವಾರ ಮತ್ತು ದಿನಾಂಕ 20/7/2025ನೇ ಭಾನುವಾರ, ಶನಿವಾರ ಸಂಜೆ ರುದ್ರ ಪಾರಾಯಣವನ್ನು ಹಮ್ಮಿಕೊಂಡಿದ್ದೇವೆ. ರುಧಂ ಜಾಯತೀತಿ ರುದ್ರಃ, ಮನುಷ್ಯನ ಎಲ್ಲ ದುಃಖಗಳನ್ನು ರುದ್ರ ಪರಿಹಾರ ಮಾಡ್ತಾನೆ. ಹಾಗಾಗಿ ವೇದಾಧ್ಯಾಯಿ ಸದಾಶುಖಿ ಅಂತ ಹೇಳ್ತದೆ ಶಾಸ್ತ್ರ. ವೇದವನ್ನು ಅಧ್ಯಯನ ಮಾಡಿದರೆ ಆತ ಸದಾ ಸುಖವಾಗಿರ್ತಾನೆ. ಹಾಗಾಗಿ ಪ್ರಪಂಚದ ಜನರು, ಲೋಕದ ಸಮಸ್ತ ಪ್ರಾಣಿ ಪಕ್ಷಿಗಳು ದ್ವಿಪದಾಂ ಚತುಷ್ಪದಾಂಚ ಎಂಬುವಂತೆ ಎಲ್ಲ ಪ್ರಾಣಿ ಪಕ್ಷಿ ಮನುಷ್ಯರಾದಿಯಾಗಿ ಸಮಾಜದಲ್ಲಿ ಸ್ವಾಸ್ಥ್ಯದಿಂದ ಇರಬೇಕು. ಜೊತೆಗೆ ರೋಗ ನಿವಾರಣೆ ಆಗಬೇಕು. ಅನೇಕ ಮಾರಕ ರೋಗಗಳು ನಮಗೆ, ಆ ರೋಗದ ನಿವಾರಣೆಗಾಗಿ, ಆರೋಗ್ಯ ಪ್ರಾಪ್ತಿಗಾಗಿ ಶತಮಾನಂ ಭವತಿ ಶತಾಯು ಪುರುಷ, 120 ವರ್ಷ ಮನುಷ್ಯನ ಆಯಸ್ಸು ಚೆನ್ನಾಗಿ.